Why?
P W D.
ನೀವೆಲ್ಲ ಏನಾಗಿದೆ ನಿಮ್ಗೆ? ಜಡ್ಡು ಹೋಗಿದ್ಯಾ? ಜಡ್ಡು ಆಗಿದ್ಯಾ ನಿಮ್ಗೆಲ್ಲ?
Sir,
This is a very serious matter.
ಇಡೀ ಊರೇ ಬೋರ್ಡ್ ಇಡೀ ಊರೇ.
ನನ್ನ ಕ್ಷೇತ್ರ, ಒಂದು ನಿಮಿಷ, ನನ್ನ ಕ್ಷೇತ್ರದಲ್ಲೂ ಅದೇ ಸಮಸ್ಯೆ ಆಗಿದೆ. ಕಟಕ್ ಚಿಂಚೋಳಿ ನಾನು ದುಡ್ಡು ಕೊಟ್ಟಿದ್ದೀನಿ, ಅಲ್ಲಿ ಯಾವ್ದೋ ಇದೆ ಅಂತ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಡಿಮಾಲಿಷ್ ಮಾಡಿದ್ಮೇಲೆ ನಂದಿದೆ ಅಂತ ಯಾವನೋ ಬರ್ತಾನೆ, ಸುಮ್ ಕೊಡ್ತಾರೆ. You book criminal cases against them. Why you are keeping quiet?
Sir, four days before only I got to know about the matter. I immediately
No, all right, now you have come recently, all right. ನೀವು ಇಂಥ ಪ್ರಕರಣಗಳು ಬರೀ ಒಂದು ಆದ್ ಒಂದೇ ಇಲ್ಲ. ಸರ್ಕಾರಿ ಜಮೀನು ಏನಿದೆ, ಏಳು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಚಾಲ ನಡೀತಾ ಇದೆ.
ಯಾರೇ ಇರಲಿ.
ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಪಾಪ ಅವ್ರು ಹಿಂದೆ ಕೊಟ್ಟಿರ್ಬೋದು, ಐವತ್ತು ವರ್ಷ ಕೆಳಗಡೆ ಅವ್ರು ದೇಣಿಗೆ ಕೊಟ್ಟಿದ್ದಾರೆ,
Already we are discuss last time.
ದೇಣಿಗೆ ಕೊಟ್ಟಿರ್ಬೋದು. ದೇಣಿಗೆ ನಾವು ಬಹಳ ಸಲ ಚರ್ಚೆನೂ ಆಗಿದೆ.
ಹಾ, ಬಹಳ ಸರ್ತಿ ಚರ್ಚೆ ಮಾಡಿದ್ವಿ ಸರ್ ನಾವು.
ನೋಡಿ, ಮೂರು ವಿಷಯಗಳ ಬಗ್ಗೆ officer should be very alert. ಒಂದು, ಶಾಲೆಗಳಿಗೆ ನಿಮ್ಮ ಹೆಸರಲ್ಲಿ ನೀವು ಜಮೀನು ಮಾಡ್ಕೊಳ್ಳೋದಿಲ್ಲ, ಅರ್ಥ ಆಯ್ತಾ? ಡೆಮಾಲಿಷ್ ಮಾಡಿ ಹೊಸ ಕೋಣೆ ಕಟ್ಟಬೇಕು ಅಂದ್ರೆ ಅವನು ಬರ್ತಾನೆ, ನನಗೆ ಪರಿಹಾರ ಸಿಗ್ತದೆ ಅಂತ ಅವ್ರ ತಲೆಯಲ್ಲಿದೆ. ಪಾಪ ಪರಿಹಾರ ಸಿಗ್ಲಿಕ್ಕೆ ಬ- ಕೊಡೋದಿಲ್ಲ, ಬರೋದಿಲ್ಲ. ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆಗಿದೆ. ಈಗ ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕು. ಮಾಡದೇ ಇದ್ರೆ ಒಂದೆರಡು ಕಡೆ ನೀವು revenue and police, they should take immediate action. ಆಮೇಲೆ ಒಂದು ಬುಕ್ ಮಾಡ್ಬಿಟ್ಟು ಅವ್ರು ಹೇಳ್ಬಿಟ್ಟು ಕನ್ಸಿಡರ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟು ಸ್ಟಾರ್ಟ್ ಮಾಡ್ಬಿಟ್ರೆ ಆಯ್ತು.
ಒಬ್ಬ ಪಿ ಎಸ್ ಐ ಹೇಳಿದ್ರೆ ಮಾಡ್ಕೊಡ್ಸ್ಬಿಡ್ತಾರೆ ಸರ್, ಒಬ್ಬ P S I.
This not confined to one village. All over the district same problem is there. ನಿಮ್ಗೆ ನಿಮ್ಗೂ ಇದೇ ಪ್ರಾಬ್ಲಮ್ ಇದೆ. ಮತ್ತೆ ನಿಮ್ಮ ಕುಡಿಯೋ ನೀರಿಗೆ ಯಾರು ಬಾವಿ ನಾವು ಓಪನ್ ಮಾಡಿದೀವಿ, ತೆರೆದ ಬಾವಿ ಕಟ್ಟಿದೀವಿ, ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಗಿರೀಶ್ ಅವರು ಅವರು ಬಾವಿ ಬ- ಕೊಡೋ ಹೊತ್ತಿನಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಬರ್ಕೊಟ್ಟಿದ್ದಾರೆ. ಇವ್ರು ಗ್ರಾಮ ಪಂಚಾಯತಿಯಲ್ಲಿ ಗೋಲ್ಮಾಲ್ ಮಾಡಿ ದಾಖಲೆ ಬಿಡಿಸ್ಬಿಟ್ಟಿದ್ದಾರೆ. ಸರ್ಕಾರ ದುಡ್ಡು ಖರ್ಚಾಗಿದೆ. ನಮ್ ಬಾವಿ ಇದೆ ಅಂತ ಅವ್ನು ಕಬ್ಬಿ ಹಾಕೊಂಡ್ ಬಿಡ್ತಾನೆ, ಕುಡಿಯೋ ನೀರಿಗೆ ಕೊಡೋದಿಲ್ಲ. ಅಂತವ್ರ ಮೇಲೆಲ್ಲ you should book a criminal case book ಮಾಡಿ ಅದು ನಿಮ್ ಪೊಸಿಷನ್ ಅಲ್ಲಿ ತಗೋಬೇಕು. ಅದು ಮತ್ತೆ ಮತ್ತೆ ಪುನಃ ಪುನಃ ಕೆಡಿಪಿ ಚರ್ಚೆ ಆಗುವಂತ ಪರಿಸ್ಥಿತಿ ಬರಬಾರ್ದು. ನೋಡಿ, P W D, P R A ಯಾರೇ ಇರಲಿ, ಶಿಕ್ಷಣ ಇಲಾಖೆಯವರು ನೀವು ಅವರಿಗೆ ಪೊಸಿಷನ್ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡಿ ಅಂತ ಹೇಳ್ಬೇಕು. ನಿಮ್ಗೆ ತೊಂದರೆ ಆದ್ರೆ ಎ ಸಿಗಳಿಗೆ ಹೇಳ್ಬೇಕು. ಹೇಳ್ಬಿಟ್ಟು ನೀವು ಆ ಪೊಲೀಸ್ ಸಪೋರ್ಟ್ ತೆಗೆದುಕೊಂಡು ಆ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು. ತಿಳಿತಾ? ಇದು ಇಮಿಡಿಯೇಟ್ಲಿ ಟೂ ಡೇಸ್ ಅಲ್ಲಿ ಸ್ಟಾರ್ಟ್ ಮಾಡ್ಬೇಕು.
ಸರ್, ಸರ್, ಹುಮ್ನಾಬಾದ್ನಲ್ಲಿ ಸೇಮ್ ಇಶ್ಯೂ ಆಗ್ತಾ ಇದೆ. ಮೊದಲ ಅಲ್ಲಿ ಲೈಬ್ರರಿ ಬಿಲ್ಡಿಂಗ್ ಇತ್ತು ಸರ್, ಬಹಳ ಪುರಾತನದಿಂದ. ಅದು ಶೀತಲ್ಕೊಂಡದಾಗ ಅದು ಡೆಮೊಲಿಷ್ ಮಾಡಿದ್ರು. ಡೆಮೊಲಿಷ್ ಮಾಡಿದ ಮ್ಯಾಕ ನಾವು ಕೆ ಕೆ ಡಿ ನಲ್ಲಿ ಒಂದು ಕೋಟಿ ರೂಪಾಯಿ ಕೊಟ್ಟೆವು ಹೊಸ ಬಿಲ್ಡಿಂಗ್ಗೋಸ್ಕರ. ಆ ಡೆಮೊಲಿಷ್ ಆಗಿದ ಮ್ಯಾಕ ನಿರ್ಮಿತಿ ಕೇಂದ್ರಕ್ಕೆ ಕೊಟ್ಟಿದ್ದೀವಿ. ಅದು ಯಾವಾಗ ಹೋಗಿ ಕೆಲಸ ಮಾಡ್ತಾ ಇದ್ರ, ಪಿಟ್ಸ್ ಎಲ್ಲ ಹೊಡೆದಿದ್ದಾರೆ ಸರ್. ಪಿಟ್ಸ್ ಎಲ್ಲ ಹೊಡೆದ್ರ ಮ್ಯಾಕ ಕಾಲಮ್ ರೈಸ್ ಮಾಡೋ ಟೈಮಿನಾಗ ರಾತ್ರೋರಾತ್ರಿ ಜೆ ಸಿ ಬಿ ಪಕ್ಕದ ಮನೆದವರು ಬಂದು ರಾತ್ರೋರಾತ್ರಿ ಜೆ ಸಿ ಬಿ ಲಿಂದ ಅವೆಲ್ಲ ಪಿಟ್ ಕ್ಲೋಸ್ ಮಾಡ್ತಾರ. ಮತ್ತೆ ಅಲ್ಲಿ ಕೆಲಸನೂ ಕೂಡ ಮಾಡ್ಕೊಡ್ತಾ ಇಲ್ಲ.
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ಇದು ಸರ್ಕಾರಿ ಜಮೀನ್ ಏನಿದೆ, ಸರ್ಕಾರಿ ನಿವೇಶನಗಳು, ಕಟ್ಟಡಗಳು ಇಪ್ಪತ್ತು ಮೂವತ್ತು ನಲವತ್ತು ವರ್ಷದಿಂದ ಈಗ ನಮ್ಮ ಅಧೀನದಲ್ಲಿದ್ದಾವೆ. ಆ ಡಾಕ್ಯುಮೆಂಟ್ ಇರ್ಬೋದು ಅಥವಾ ಕಾಲಮ್ ನಂಬರ್ ಲೆವೆನ್ ಅಲ್ಲಿ ಹಾಕಿ ಅಂತ ಹೇಳ್ಬಿಡಿ ನೀವು ಎಲ್ಲರಿಗೆ. ನಿಮ್ ತಹಶೀಲ್ದಾರ್ಗೆ ಒಂದು ಸೂಚನೆ ಕೊಟ್ಬಿಡಿ, ಒಂದು ಸುತ್ತೋಲೆ ಹೊರಡಿಸಿ.
ಅಧ್ಯಕ್ಷರೇ, ಅದು ಎಂತವ್ರಿಗೂ ಅಷ್ಟೇ ಜಾಗ ಇಲ್ಲ.
ಜೆಸ್ಕಾಂ ಜೆಸ್ಕಾಮ್ ಯಾರು? ಎಸ್ಸಿನಾ?
Chief engineer sir.
Chief engineer. ಯಾಕೆ ಮಧ್ಯಾಹ್ನ ನಾವು ಬೆಳಿಗ್ಗೆ ಎಷ್ಟು ಕೊಡ್ತಾ ಇದ್ದೀವಿ ಪವರ್ ಸಪ್ಲೈ?
ಆಕ್ಚುಲಿ ಬೆಳಿಗ್ಗೆ ಏಳು ತಾಸು ಸಪ್ಲೈ ಕೊಡಬೇಕಾಗಿತ್ತು ಸರ್.
ಅಲ್ಲ, ಈಗ ನಾವು ನಾರ್ಮ್ಸ್ ಏನ್ ಮಾಡಿದೀವಿ? ಬೆಳಿಗ್ಗೆ ಎಷ್ಟು ಕೊಡ್ತೀವಿ ಮತ್ತೆ ಸಾಯಂಕಾಲ ಎಷ್ಟು ಕೊಡ್ತೀವಿ?
ಬೆಳಗ್ಗೆ ಏಳು ತಾಸು ಸಪ್ಲೈ ಕೊಡ್ಬೇಕು ಸರ್. ಆಕ್ಚುಲಿ ಏಳು ತಾಸು ಸಪ್ಲೈ ಕೊಡ್ಬೇಕು ಸರ್.
ಏಳು ತಾಸು.
ಏಳು ತಾಸು ಸಪ್ಲೈ ಎಲ್ಲಿ ಕನ್ಸ್ಟ್ರೈಂಟ್ಸ್ ಅದಾವಲ್ಲ ಸರ್, ಅಲ್ಲಿ ಮಾತ್ರ ಬೆಳಗ್ಗೆ ನಾಲ್ಕು ತಾಸು ಮತ್ತು ರಾತ್ರಿ ಮೂರು ತಾಸು ಕೊಡ್ಲಿಕ್ಕೆ ಸರ್.
ನೀವು ನೋಡಿ, ಈ ತರ ಆದ್ರೆ ಆಗೋದಿಲ್ಲ. ನೀವು ಬೆಳಿಗ್ಗೆನೆ ಏಳು ತಾಸು ಕೊಡ್ಬೇಕು ಸಪ್ಲೈ ಕಂಪಲ್ಸರಿಲಿ. ನಿಮ್ಮ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿ ರಮೇಶ್, ಜೆಸ್ಕಾಮ್ ಇಂದ. ನಮ್ಮ ಜಿಲ್ಲೆಯಲ್ಲಿ ಮೂರ್ನೂರ ಮೆಗಾವ್ಯಾಟ್ಗಿಂತ ಜಾಸ್ತಿ ಸೋಲಾರ್ ಉತ್ಪಾದನೆ ಮಾಡ್ತೀವಿ ನಾವು. ನಮ್ಮ ರೈತರಿಗೆ ಬ- ರಾತ್ರಿ ಕೊಡ್ತೀವಿ ಅಂದ್ರೆ ಏನು ಅದು ಅದಾದ್ರೆ ನಾವು
ಸರ್. ಏಳಾಗ ಚಳಿ ಚಾಲು ಆಗತ್ತವ ಸರ್. ಎಂಟಕ್ಕೆ ರೈತರು ಹೊಲಕ್ಕೆ ಹೋಗಿ ನೀರು ಬಿಡಬೇಕು ಬಾರತನ. ಒಂದ್ಸಲ ನೀವು ವಿಚಾರ ಮಾಡಿ ಸಾಕಷ್ಟೇ, ಅದು ಎಷ್ಟು ಭಯಾನಕ ಅನಿಸ್ತದೆ ಅಂತ ಹೇಳಿ.
ಅದಕ್ಕೆ ನೀವು ಒಂದು ಒಂದೆಲ್ಲರಿಗೆ ಆದೇಶ ಕೊಟ್ಬಿಡಿ, ಬೆಳಿಗ್ಗೆನೆ ಪವರ್ ಸಪ್ಲೈ ಕೊಡಬೇಕು, ಏಳು ಗಂಟೆ ಕಂಪಲ್ಸರಿ ಪವರ್ ಸಪ್ಲೈ ಕೊಡಬೇಕು, ಹೇಳ್ಬಿಡಿ.
ಧನ್ಯವಾದ ಸರ್. ಇದು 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 ಅವ್ರು ಅಪ್ಲೈ ಮಾಡಿದ್ರಂದ್ರೆ ನಾವು ಬಹಳ ಧನ್ಯವಾದ ಹೇಳ್ತೀವಿ ಸರ್ ನಿಮ್ಗೆ ರೈತರ ಪರವಾಗಿ.
ಇಲ್ಲೇ ರೈತರೆಲ್ಲ.